Hi guys, welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನನ್ನ ಬಾಣಂತನ ಎಲ್ಲ ಆಯಿತು, ಯಾರು ಮಾಡೋದ್ರು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ಡಿಲ್ವರಿ ಆಗಿದ್ದು ಬೆಂಗಳೂರಲ್ಲೇ. ಯಾಕಂದರೆ ನನಗೆ ಅಮ್ಮ ಇಲ್ಲ ಅಂತೇಳ್ಬಿಟ್ಟು ನಮ್ಮ ಹಸ್ಬೆಂಡು ನನ್ನನ್ನು ತವ್ರ ಮನೆಗೆ ಕಳಿಸಿರಲಿಲ್ಲ. ಫೈವ್ ಮಂತ್ಸ್ ಪ್ರೆಗ್ನೆಂಟಲ್ಲಿ ಕರ್ಕೊಂಡು ಹೋಗಿದ್ದಿದ್ದಷ್ಟೇ. ಮತ್ತೆ ತಿರ್ಗಾ ನನ್ನನ್ನು ಅಲ್ಲಿ ಕಳಿಸೇ ಇಲ್ಲ, ಏನೂ ಇಲ್ಲ. ಇಲ್ಲೇ ಬೆಂಗಳೂರಲ್ಲೇ ಡಿಲ್ವರಿ ಆಯಿತು. ಮತ್ತು ಶುಕ್ರವಾರ ಡಿಲ್ವರಿ ಆಯಿತು. ನಾನು ಅಂದ್ಕೊಂಡಂಗೆ ಹೆಣ್ಮಗು ಆಯಿತು, ತುಂಬ ಖುಷಿ ಆಯಿತು. ಶುಕ್ರವಾರ ನಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದಳು. ಅದರಲ್ಲೂ ನಮ್ಮ ಅಮ್ಮನೇ ನನಗೆ ವಾಪಸ್ ಬಂದರು ಅಂತ ತುಂಬ ಖುಷಿ ಆಯಿತು. ಮತ್ತು ಶುಕ್ರವಾರ ಡಿಲ್ವರಿ ಆಯಿತು. ಮತ್ತು ಬುಧವಾರ ಒಂದನೇ ತಾರೀಕು ಡಿಸ್ಚಾರ್ಜ್ ಕೂಡ ಆಯಿತು. ಇಲ್ಲ ಬೆಂಗಳೂರಲ್ಲೇ ನಮ್ಮ ಮನೆಗೆ ಕರ್ಕೊಬಂದರು ನಮ್ಮ ಹಸ್ಬೆಂಡು. ಸೊ ನಮ್ಮ ಹಸ್ಬೆಂಡ್ ಅವ್ರ ಅಮ್ಮ ನಮ್ಮ ಅತ್ತೆ ಬಂದಿದ್ದರು. ನಮ್ಮ ಅತ್ತೆ ಹದಿಮೂರನೇ ದಿನದವರೆಗೂ ಇಲ್ಲೇ ಇದ್ದರು, ನೋಡ್ಕೊಳ್ತಾ ಇದ್ದರು. ಮತ್ತು ಹದಿಮೂರನೇ ದಿನದಲ್ಲಿ ಏನು ನೀರು ಹಾಕೋ ಶಾಸ್ತ್ರ ಅಂತ ಮಾಡ್ತಾರಲ್ವ, ಅಂದರೆ ಡಿಲ್ವರಿ ಆದಮೇಲೆ ತಾಯಿಗೂ ಮಗುಗೂ ನೀರು ಹಾಕಬೇಕು ಅಂತ ಶಾಸ್ತ್ರ ಇದೆ ನಮ್ಮ ಕಡೆ. ಏನಂದರೆ ಸೊಪ್ಪುಗಳು ಐದು ಥರ ಅಥವಾ ಒಂಬತ್ತು ಥರ ಸೊಪ್ಪು ತಗೊಬಂದ್ಬಿಟ್ಟು ಬೇಯಿಸ್ಬಿಟ್ಟು ಒಂದು ಚೆನ್ನಾಗಿ ನೀರು ಕುದಿಸ್ಬಿಟ್ಟು ಒಂದು ಐದು ಜನ ಮುತ್ತೈದೆಯರು, ಒಂಬತ್ತು ಜನ ಮುತ್ತೈದೆಯರು, ಎಷ್ಟಾಗುತ್ತೋ ಅಷ್ಟು ಜನ ಅರಿಶಿನ ಕುಂಕುಮ ಇಕ್ಬಿಟ್ಟು ತಲೆಗೆ ಸ್ವಲ್ಪ ನೆತ್ತಿಗೆ ಹರಳೆಣ್ಣೆ ಹಚ್ಬಿಟ್ಟು ಎಲ್ಲರೂ ಮೂರು ಮೂರು ಚೊಂಬು ಸ್ನಾನ ಮಾಡಿಸೋದು ಅಂತ ಶಾಸ್ತ್ರ ಇದೆ. ಅದಾಗಿದ್ದಾದಮೇಲೆ ನಮ್ಮ ದೊಡ್ಡಮ್ಮ ಅಂದರೆ ನಮ್ಮ ಅಮ್ಮ ಅವ್ರ ಅಕ್ಕ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋದ್ರು ಅವ್ರ ಮನೆಗೆ. ನಲ್ವತ್ತು ದಿನ ಅವ್ರ ಮನೆಯಲ್ಲಿದ್ದೆ. ನಲ್ವತ್ತು ದಿನ ಆದಮೇಲೆ ತಿರ್ಗಾ ಮತ್ತೆ ವಾಪಸ್ ಬೆಂಗಳೂರಿಗೆ ಬಂದೆ. ಪಾಪ ಬೆಂಗಳೂರಿಗೆ ಬಂದಮೇಲೆ ನಮ್ಮ ಹಸ್ಬೆಂಡು ನಿಜ ಎಲ್ಲ ಕೆಲಸ ಮಾಡ್ತಾಯಿದ್ರು. ನನಗೆ ಊಟ ಹಾಕ್ಕೊಡೋದಿರ್ಬೋದು, ಮಗುದ ಕಕ್ಕ ಬಟ್ಟೆ ಸಹ ವಾಶ್ ಮಾಡೋದು, ಮನೆ ಒರೆಸೋದು, ಪಾತ್ರೆ ತೊಳೆಯೋದು, ಅಡುಗೆ ಮಾಡಿ ಮಗುನ ನೋಡ್ಕೊಳ್ಳೋದು ಎಲ್ಲ ಅವರೇ ಮಾಡ್ತಾಯಿದ್ರು. ಮತ್ತು ಒಂದು ವಾರ ಆದಮೇಲೆ ಪಾಪ ಅವರು ಕೆಲ್ಸಕ್ಕೆ ಹೋಗ್ತಾರೆ, ಅವ್ರಿಗೂ ಫಸ್ಟೇ ಹುಷಾರಿಲ್ಲ ಅಂತೇಳ್ಬಿಟ್ಟು ನಾನೇ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ನಾನೇ ಸ್ಟಾರ್ಟ್ ಮಾಡಿಕೊಂಡೆ. ನಾನೇ ಮಾಡೋಣ ಅಂತೇಳ್ಬಿಟ್ಟು ಸ್ಟಾರ್ಟ್ ಮಾಡಿಕೊಂಡು ಮಗುನ ನೋಡ್ಕೊಳ್ಳೋದು, ಅಡುಗೆ ಮಾಡೋದು, ಪಾಪ ಅವರು ಎಲ್ಪ್ ಮಾಡೋರು. ನೈಟಲ್ಲಿ ನನ್ನ ಮಗಳು ಮಲಗ್ತಾನೇ ಇರಲಿಲ್ಲ. ಒಂದು ವರ್ಷ ಆಗೋವರೆಗೂ ಅವಳು ಮಲಗ್ತಾನೇ ಇರಲಿಲ್ಲ. ಏನು ಮಾಡ್ತಾಯಿದ್ವಿ, ಅವ್ರೇನಾದರೂ ಫಸ್ಟ್ ಶಿಫ್ಟ್ ಹೋಗ್ಬಿಟ್ಟು ಬಂದರೆ ಒಂದು ಎರಡು ಹನ್ನೆರಡು ಗಂಟೆವರೆಗೂ, ಮಧ್ಯಾಹ್ನ ಎರಡು ಗಂಟೆಗೆ ಬಂದುಬಿಡ್ತಾರಲ್ವ, ಸೊ ನೈಟ್ ಹನ್ನೆರಡು ಗಂಟೆವರೆಗೂ ಅವ್ರು ನೋಡ್ಕೊಳೋರು. ಅಲ್ಲಿವರೆಗೂ ನಾನು ಮಲ್ಕೊತಾ ಇದ್ದೆ. ಆಮೇಲೆ ಹನ್ನೆರಡು ಗಂಟೆ ಮೇಲೆ ಅವ್ರು ಮಲ್ಕೊಳೋರು, ಮತ್ತು ನಾನು ಹನ್ನೆರಡು ಗಂಟೆಯಿಂದ ಎರಡು ಗಂಟೆವರೆಗೂ ನಾನು ನೋಡ್ಕೊಳ್ಳೋದು. ಇದೇ ಥರ ಇತ್ತು ನಮ್ಮದು ಒಂದು ವರ್ಷದವರೆಗೂ. ತಿರ್ಗಾ ಮತ್ತೆ ಏನಾದರೂ ಅವ್ರೇನಾದ್ರು ಸೆಕೆಂಡ್ ಶಿಫ್ಟ್ ಹೋಗಿ ಬಂದರೆ ಹತ್ತುವರೆಗೆ ಮನೆಗೆ ಬರೋರು. ಹತ್ತುವರೆಯಿಂದ ಒಂದು ಗಂಟೆವರೆಗೂ ಅವ್ರು ನೋಡ್ಕೊಳ್ಳೋರು. ಆಮೇಲೆ ಮತ್ತೆ ಅವ್ರು ಮಲಗೋರು, ನಾನು ನೋಡ್ಕೊಳ್ತಾ ಇದ್ದೆ. ಇದೇ ಥರ ನಮ್ಮದು ರೊಟೀನು. ತಿರ್ಗಾ ಮತ್ತೆ ಅವಳು ನೈಟ್ ಶಿಫ್ಟ್ ಇದ್ದರೆ ನಾನೇ ಒಬ್ಬಳೇ ನೋಡ್ಕೊಂಡು ನಾನೇ ಮಲ್ಕೊತಾ ಇದ್ದೆ. ತಿರ್ಗಾ ಮತ್ತೆ ಚೆನ್ನಾಗೇ ಇತ್ತು. ನಾನೇ ಎಲ್ಲ ಕೆಲಸ ಮಾಡ್ಕೊಳ್ತಾ ಇದ್ನಲ್ಲ. ದಯವಿಟ್ಟು ಹೇಳ್ತೀನಿ, ಇಂಥ ಟೈಮಲ್ಲಿ ಮಾತ್ರ ಅನಿಸೇ ಅನಿಸುತ್ತೆ ಎಲ್ಲ ಹೆಣ್ಮಕ್ಳು ಪ್ರೆಗ್ನೆನ್ಸಿ ಟೈಮು ಮತ್ತು ಬಾಣಂತನ ಟೈಮಲ್ಲಿ ಅನ್ಸೋದೇನಂತೆ, ನನಗೂ ಅಮ್ಮ ಇರಬೇಕಿತ್ತು ಅಂತ. ನನಗೆ ತುಂಬ ಎಷ್ಟು ಕಾಡೈತೆ ಗೊತ್ತಾ, ನಮ್ಮಮ್ಮ ಇರಬೇಕಿತ್ತು, ನನಗೂ ಈ ಥರ ಯಾಕೆ ಕಷ್ಟ ಬಂತು, ನಾನು ನಮ್ಮಮ್ಮ ಇದ್ದಿದ್ರೆ ಇದೆಲ್ಲ ನಮ್ಮಮ್ಮನೇ ಮಾಡೋರಲ್ಲ ಅಂತ ಅನಿಸೈತೆ. ನನಗಂತಲ್ಲ, ಎಲ್ಲ ಹೆಣ್ಮಕ್ಳಿಗೂ ಅನಿಸೇ ಅನಿಸ ಅನಿಸುತ್ತೆ ಆ ಥರ. ಯಾಕಂದರೆ ತಣ್ಣೀರು ಮುಟ್ಕೊಂಡು ನಾವೇ ಎಲ್ಲ ಕೆಲಸ ಮಾಡ್ಕೊಳ್ಳೋದು ಅಷ್ಟು ಈಸಿ ಕೆಲಸ ಇಲ್ಲ. ಮಗುನ ಮೇಂಟೈನ್ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಅದರಲ್ಲೂ ತಣ್ಣೀರು ಮುಟ್ಕೊಂಡು ಮಾಡಿದ್ರೆ ನೋಡಿ, ನಾನು ಹಾಗೆ ಮಾಡಿದ್ದೀನಿ. ಈಗ ಮಳೆಗಾಲ ಅಲ್ವಾ, ಸೊ ಕಿವಿಯೆಲ್ಲ ಒಂಥರ ಆಗೋದು, ತಲೆ ಎಲ್ಲ ನೋವು, ತಲೆ ಭಾರ ಎಲ್ಲ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಯಾರು ಬೇಗ ತಣ್ಣೀರು ಮುಟ್ಕೊಳ್ಳೋಕೆ ಹೋಗಬೇಡಿ. ಏನು ಮಾಡೋಕ್ಕಾಗಲ್ಲ, ಕೆಲವ್ರಿಗೆ ಆಪ್ಷನ್ಸ್ ಇರಲ್ಲ, ಮುಟ್ಲೇಬೇಕಾಗುತ್ತೆ. ನಾನು ಕೂಡ ಆಪ್ಷನ್ಸ್ ಇಲ್ಲ ಅಂತೇಳ್ಬಿಟ್ಟು ಮುಟ್ಕೊಂಡು ಮಾಡಿಕೊಂಡು ಈಗ ಅನುಭವಿಸ್ತಾ ಇದ್ದೀನಿ. ಮತ್ತು ಚೆನ್ನಾಗಿತ್ತು. ಮತ್ತು ಅದೇ ಸಿಕ್ಸ್ ಮಂತ್ಸಲ್ಲಿ ನನ್ನ ಮಗಳಿಗೆ ಫೈವ್ ಮಂತ್ಸ್ ಕಂಪ್ಲೀಟಾಗಿ ಸಿಕ್ಸ್ ಮಂತ್ಸ್ ಬಿತ್ತು. ನಮ್ಮ ಹಸ್ಬೆಂಡ್ಗೆ ಮತ್ತು ಹುಷಾರಿಲ್ದಂಗೆ ಆಯಿತು. ಹಾಸ್ಪಿಟ್ಲಲ್ಲೂ ಅಷ್ಟೇ ಎಷ್ಟು ಪರದಾಡಿದ್ದೀನಿ ಅಂತಂದರೆ, ಮಗುನ ಇಟ್ಕೊಂಡು I C U ಯಲ್ಲಿದ್ದಾರೆ ಅವರು, ನಾನು ಈಚೆ ಮಗುನ ಮಲಗಿಸ್ಕೊಂಡು ಅವಳು ಫೀಡಿಂಗ್ ಮಾಡಿಸ್ತಾಯಿದ್ದೆ. ಫೀಡಿಂಗ್ ಮಾಡಿಸ್ಕೊಂಡು ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ. ಮತ್ತು ತಿರ್ಗಾ ಅವ್ರು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದರು. ಮತ್ತು ಅಷ್ಟರಲ್ಲೆಲ್ಲ ತಣ್ಣೀರೆಲ್ಲ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ. ಇನ್ನು ಹಾಸ್ಪಿಟ್ಲಲ್ಲೆಲ್ಲ ಬಿಸಿನೀರು ಅಂದರೆ ಒಂದು ಬಾಟ್ಲ್ ಎತ್ಕೊಂಡೋದ್ರೆ ಎಲ್ಲಿವರೆಗೂ ಆಗುತ್ತೆ. ಹಾಗೆ ಮಾಡಿಕೊಂಡು ತಣ್ಣೀರೆಲ್ಲ ಕುಡ್ಕೊಂಡು ತಣ್ಣೀರೆಲ್ಲ ಮುಟ್ಕೊಂಡು ಕಿವಿಯಲ್ಲಿ ಹತ್ತಿ ಇಕ್ಕೊಳ್ದೆ. ಆವಾಗ ಬೇರೆ ಮಳೆಗಾಲ ಎಲ್ಲ ಫುಲ್ಲು ಕಷ್ಟ ಅಂದರೆ ಕಷ್ಟ. ಈಗ ಅನ್ನಿಸ್ತಾ ಇದೆ, ತೋ ಅವಾಗೆಲ್ಲ ಮಾಡ್ಕೊಂಡಿರೋದು. ಹಾಗಂದರೆ ಈಗಲೂ ಅಷ್ಟೊಂದೇನು ಕಾಣಿಸಲ್ಲ, ಯಾಕಂದರೆ ಬಿಸಿ ರಕ್ತ ಇರುತ್ತಲ್ವ, ಕಾಣಿಸಲ್ಲ. ಆಮೇಲೆ ತಿರ್ಗಾ ಹೋಗ್ತಾ ಹೋಗ್ತಾ ವಯ ವಯಸ್ಸಾಗ್ತಾ ವಯಸ್ಸಾಗ್ತಾ ಗೊತ್ತಾಗುತ್ತೆ ಅಂತ ಹೇಳ್ತಾಯಿದ್ರು. ಬಟ್ ಅವಾಗ ತಾನೇ ಇರಲಿ ಬಿಡು ಅಂತೇಳ್ಬಿಟ್ಟು ನಾನು ಮಾಡಿಕೊಂಡೆ. ಬಟ್ ಈಗ ಅನ್ನಿಸ್ತಾ ಇದೆ ಏನಕ್ಕಪ್ಪ ಮಾಡಿಕೊಂಡೆ ಅಂತೇಳ್ಬಿಟ್ಟು. ತಿರ್ಗಾ ಮತ್ತೆ ಹೆಂಗೋ ಹಾಗೆ ಹೀಗೆ ಮಾಡಿ ಎಲ್ಲ ಬಾಣಂತನ ಮುಗೀತು. ತಿರ್ಗಾ ಮತ್ತೆ ನಮ್ಮಪ್ಪ ಯಾವುದೋ ಒಂದು ಹರಕೆ ಮಾಡ್ಕೊಂಡಿದ್ರು ಅಂತೇಳ್ಬಿಟ್ಟು ಚೆನ್ನಾಗಿ ನನ್ನ ಮಗುವಿಗೆ ಡೆಲಿವರಿ ಆಗಿ ತಾಯಿ ಮಗು ಹುಷಾರಾಗಿದ್ರೆ ಅಂತ ಮಚ್ಚನಹಳ್ಳಿ ಅಂತ ಮಾರಮ್ಮ ಇದೆ, ಆ ದೇವ್ರಿಗೆ ಮರಿ ಹೊಡ್ತೀನಿ ಅಂತ ಮುಕ್ಕೊಂಡಿದ್ರು. ಸೊ ಅಲ್ಲಿ ಹೋಗ್ಬಿಟ್ಟು ಅದೆಲ್ಲ ಹರಕೆ ಎಲ್ಲ ತೀರಿಸ್ಕೊಂಡು ಹೆಂಗೋ ನನ್ನ ಮಗಳಿಗೆ ಪಾಪ ನಿಜ ಒಂಬತ್ತು ತಿಂಗಳಲ್ಲಿ ನಾಮಕರಣ ಸಹ ಮಾಡಿಲ್ಲ. ನಾಮಕರಣ ಮಾಡೋಣಂದರೆ ಈ ಥರ ಹುಷಾರಿಲ್ಲ ಆಯ್ತಲ್ವ, ಸೊ ನಮ್ಗೆ ಅದೇ ಎಷ್ಟಾದರೂ ಅಮೌಂಟ್ ಮಿಕ್ಕಿದ್ದೇ ನಮಗೆ ಇದಲ್ವ, ಹಾಸ್ಪಿಟ್ಲಿಗೆ ಖರ್ಚಿಗೆ ಬೇಕಾಗುತ್ತೆ ಅಂತೇಳ್ಬಿಟ್ಟು ಪಾಪ ನನ್ನ ಮಗಳು ನಾಮಕರಣ ಮಾಡಿಲ್ಲ. ಸಿಂಪಲ್ಲಾಗಿ ಹೋಗ್ಬಿಟ್ಟು ಕೂದಲು ತೆಗೆಸ್ಕೊಂಬಂದಿದ್ದೀವಿ ಅಷ್ಟೇ. ಹಂಗೆ ಕೂದಲು ತೆಗೆಸ್ಕೊಂಡು ಹಂಗೆ ಅಲ್ಲೇ ನಾಮಕರಣ ಮಾಡಿಕೊಂಡು ಬಂದಿರೋದು ನನ್ನ ಮಗಳಿಗೆ ಪಾಪ. ತಿರ್ಗಾ ಮತ್ತೆ ಹೆಂಗೋ ಹಂಗೋ ಹಿಂಗೋ ಆಗಿ ನನ್ನ ಬಾಣಂತನ ಮುಗೀತು. ಒಂದು ವರ್ಷವೂ ಆಯಿತು. ಈಗ ನನ್ನ ಮಗಳಿಗೆ ಒಂದು ವರ್ಷ ನಾಲ್ಕು ತಿಂಗಳು. ಇನ್ನೇನು ಒಂದು ನಾಳೆ ಬಂದರೆ ಒಂದು ವರ್ಷ ಐದು ತಿಂಗಳು ಕಂಪ್ಲೀಟಾಗಿ ಆರು ತಿಂಗಳು ಆಗುತ್ತೆ. ಓಕೆ ಗಾಯ್ಸ್, ಇಂತೆ. ಓಕೆ ಗಾಯ್ಸ್, ಯಾರು ಬೇಗ ತಣ್ಣೀರು ಮುಟ್ಕೊಳಕ್ಕೆ ಹೋಗ್ಬೇಡ್ರಿ. ಅಟ್ಲೀಸ್ಟ್ ಫೈವ್ ಮಂತ್ಸ್ವರೆಗಾದ್ರೂ ತಣ್ಣೀರು ಮುಟ್ಕೊಳಕ್ಕೆ ಹೋಗಬೇಡಿ. ನಾನು ಮುಟ್ಕೊಂಡು ಈಗ ಅನುಭವಿಸ್ತಾ ಇದ್ದೀನಿ. ಅದಕ್ಕೆ ಆ ನನ್ನ ಅನುಭವನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತಲೇ ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Love you all. Bye.